ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ AUTO GANGADHAR NELAMANGALA. ಇವತ್ತು ನಮ್ಮ ಆಶ್ರಮದಲ್ಲಿ A.S.I ಕುಮಾರ್ ಸರ್ ಅವರ ಮಗನ ಹುಟ್ಟುಹಬ್ಬ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಹಾಗೆ ನೋಡಿ, ಪ್ರತಿಯೊಬ್ಬರು ಈ ಥರ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಡಾಕ್ಟರ್ ವಿರಾಟ್ ಯಶವಂತ್ ಅವರ ಹುಟ್ಟುಹಬ್ಬ ಇವತ್ತು ನಮ್ಮ ಆಶ್ರಮದಲ್ಲಿ ನೋಡ್ತಾ ಇದ್ರಲ್ಲ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ತಾಯಿ ಚಾಮುಂಡೇಶ್ವರಿ. ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ. A.S.I ಕುಮಾರ್ ಸರ್, ತುಂಬ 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 thank you. ಈ ಥರ ನಿಮ್ಮ ಥರ ಸಹಾಯ ಮಾಡಲಿ ಎಲ್ಲರೂ. ನೋಡಿ, ಇವತ್ತು ನಮ್ಮ ದೇವರ ಮಕ್ಕಳಿಗೆ ಪ್ರಸಾದ, ಹಾಗೆ ಅವರಿಗೆ ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ ಎಲ್ಲರೂ. ತುಂಬ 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 thank you. ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ವಿರಾಟ್ ಯಶವಂತ್ ಅವರಿಗೆ, ಡಾಕ್ಟರ್, ನಿಮಗೆ ದೇವರು ಒಳ್ಳೇದು ಮಾಡಲಿ ತಾಯಿ ಚಾಮುಂಡೇಶ್ವರಿ. ನೋಡಿ, ಇವತ್ತು ನಿಮ್ಮ ತಂದೆಯವರು ಪ್ರಸಾದವನ್ನು ಕಳಿಸಿದ್ದಾರೆ. ಹಾಗೆ ಈ ವಿಡಿಯೋನ ಕಂಟಿನ್ಯೂ ನೋಡಿ, ಹಾಗೆ ಎಲ್ಲರಿಗೂ ಊಟ ಬಡಿಸೋಣ. ಇವತ್ತು ನಮ್ಮ ಡಾಕ್ಟರ್ ವಿರಾಟ್ ಅವರದ್ದು, ಯಶವಂತ್ ಅವರದ್ದು ನೋಡಿ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರ ತಂದೆಯವರು ಊಟದ ವ್ಯವಸ್ಥೆ ಮಾಡ್ತಿದ್ದಾರೆ. ನೋಡಿ, ನಮ್ಮ ದೇವರ ಮಕ್ಕಳು ನೆಮ್ಮದಿಯಾಗಿ ತಿಂತಿದ್ದಾರೆ. ಅನಾಥರು, ನಿರ್ಗತಿಕರು, ವೃದ್ಧರನ್ನ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಅದನ್ನ ಗುರುತಿಸಿ ಇವತ್ತು ನಮ್ಮ ಸರೋರು, ಇವತ್ತು ನೋಡ್ತಾ ಇದ್ದೀರಲ್ಲ, ನಮ್ಮ ಸರೋರು ನೋಡಿ ಇವತ್ತು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಮಾಡ್ತಿದ್ದಾರೆ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಕುಮಾರ್ ಸರ್ ನಮಸ್ಕಾರ. ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ವರ್ಕ್ ಮಾಡ್ತೀರಾ, ಕೆಲಸ ಮಾಡ್ತೀರಾ. ತುಂಬ ತುಂಬ ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಈ ಥರ ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಇಷ್ಟು ಜನರನ್ನ, ಅನಾಥರು, ನಿರ್ಗತಿಕರನ್ನ, ವೃದ್ಧರನ್ನ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಕುಮಾರ್ ಸರ್ ಅದನ್ನು ಗುರುತಿಸಿ ಇವತ್ತು ಸೇವೆನ ಸಲ್ಲಿಸಿದ್ರ, ತುಂಬ ತುಂಬ thank you. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಸ್ಟೇಟಸ್ಗೆ ಹಾಕೊಳ್ಳಿ, ಎಲ್ಲರೂ ಶೇರ್ ಮಾಡಿ. ಈ ಥರ ಸರ್ ಮಾಡ್ದಂಗೆ ನೀವು ಕೂಡ ಎಲ್ಲ ನಿಮ್ಮ ಮಕ್ಕಳ ಹುಟ್ಟುಹಬ್ಬನ ಆಚರಣೆ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ತುಂಬ thank you. ನಮಸ್ಕಾರ.